ಇರದೇ ಇರ್ತಕ್ಕಂತ FRP CSP ಅಂದ್ರೆ ಗೊತ್ತಿರದೇ ಇರ್ತಕ್ಕಂತ ಸಕ್ಕರೆ ಸಚಿವ ಇವತ್ತಿಂದ ಇವತ್ತು ರಾಜೀನಾಮೆ ಕೊಡಬೇಕು. ನಿನಗದ ಖಾತೆ ನಿಭಾಯಿಸ್ಲಕ್ ಆಗ್ಲಿಲ್ಲ ಅಂದ್ರ ಬಹಳ ಜನ ಅದಾರ ಕರ್ನಾಟಕದೊಳಗ. 136 ಜನ ಕಾಂಗ್ರೆಸ್ MLAಗಳು ಅದಾರ. ಬೇರೆದವ್ರಿಗೆ ಬಿಟ್ಟು ಕೊಡಿ, ಏನಾರ ಒಂದಿಷ್ಟು ಉಪಯೋಗ ಮಾಡ್ತಾರ. ಮತ್ತು ಕೃಷಿ ಬಗ್ಗೆ ಜ್ಞಾನ ಇರದೇ ಇರತಕ್ಕಂತ, ಚಂದ ಮಾತು ಹೇಳ್ತಕ್ಕಂತ ಚಲುವರಾಯ ಸ್ವಾಮಿ ಈಗ ಸದ್ಯ ರಾಜೀನಾಮೆ ಕೊಡ್ಬೇಕು. ಯಾಕಂತಂದ್ರ ಇಷ್ಟೆಲ್ಲ ನಾವು ರೈತರು ಕುಂತೀವಲ್ಲ, ಇನ್ನೊಂದ್ ನಿಮಗೆ ಹೊಸ ವಿಷಯ ಹೇಳ್ತೀನಿ. ಈ ಅಥಣಿ ತಾಲೂಕು ರೈತ ಸಂಘದವ್ರಿಗೆ ಧನ್ಯವಾದ ಹೇಳ್ತೀನಿ. 5 ಫ್ಯಾಕ್ಟರಿ ತಾಲೂಕಿನಾಗ ಕಬ್ಬು ಹೋಗ್ಲಾರ್ದಂಗ್ ಬಂದ್ ಮಾಡಿ ಬಂದಾರ. ಜೋರಾ ಚಪ್ಪಾಳೆ ಹೊಡೀರಿ ಅವ್ರಿಗೆ. ರಾಜ್ಯದೊಳಗ ಬೇಕಾದಂತ ತಾಕತ್ತಿನ ಫ್ಯಾಕ್ಟರಿ ಮಾಲಕ್ ಇದ್ರು ಸಹಿತ ಗುರ್ಲಾಪುರ ಕ್ರಾಸ್ನೊಳಗ ದರ ಘೋಷಣೆ ಆಗ್ಲಿಲ್ಲ ಅಂತಂದ್ರ ಎಷ್ಟೇ ತಾಕತ್ತ ರಾಜಕಾರಣಿ ಅಧಿಕಾರಿ ಇದ್ರು ಸಹಿತ ಫ್ಯಾಕ್ಟರಿ ಚಾಲೂ ಮಾಡಿಕೊಡಂಗಿಲ್ಲ, ಮಾಡಿಕೊಡಂಗಿಲ್ಲ. ಯಾಕಂತಂದ್ರ ಈ ಸಾರಿ ಹೋರಾಟ ಏನಾಗ್ತದ ಆಗ್ತದ, 500 ತಗೊಂಡ ತಗೋತೀವಿ. ಮುಂದಿನ ಸಾರಿ ಹೆಂಗ ಆಗ್ತದ ಅಂದ್ರ ನಿಮ್ಗೆ ಹೇಳ್ತೀನಿ ಭವಿಷ್ಯ. ಗುರ್ಲಾಪುರ ಕ್ರಾಸ್ ಒಳಗ ಲಕ್ಷ 5 ಲಕ್ಷ ಜನ ಸೇರ್ತಾರ. ನಾವು ಘೋಷಣೆ ಮಾಡಿದ ಬೆಲೆ ಫ್ಯಾಕ್ಟರಿ ಅವ್ರು ಕೊಡ್ಬೇಕಂತ ತಾಕತ್ತು ಬರ್ತದೆ ವೇದಿಕೆ. ನಿಮಗೊಂದ್ ಸಣ್ಣ ಹೇಳ್ತೀನಿ, ನಿನ್ನ ಮಾತಾಡಿನಲ್ಲ, ನೀವೆಲ್ಲ ಇದ್ರಲ್ಲ, ಏನ್ ಮಾತಾಡಿನಿ? ಈ ಕಾಗವಾಡ ಹಿಡ್ಕೊಂಡು ಬೀದರ್ ಚಾಮರಾಜನಗರ ತಕ ಎಷ್ಟ್ ಮಂದಿ MLA MPಗಳು ಅದಿರಿಪ್ಪ. ನೀವು ಸತ್ರಿ ಅಂದ್ರ ನಾ ಸತ್ರ, ನೀವೆಲ್ಲಾ ಸತ್ರ ನಿಮ್ ಹೆಣ ಸ್ಟೇಟ್ ಬ್ಯಾಂಕಿಗೆ ಒಯ್ಯಂಗಿಲ್ಲ, ವಿಧಾನಸೌಧಕ್ಕೆ ಒಯ್ಯಂಗಿಲ್ಲ, DCC bank ಒಯ್ಯಂಗಿಲ್ಲ, ಸ್ಮಶಾನಕ್ಕೆ ಒಯ್ತಾರ ಅಂತ ಹೇಳಿನಿಲ್ಲ. ಅದನ್ನ ಕಟ್ ಪೀಸ್ ಮಾಡಿ ಮಾಡಿ ವೈರಲ್ ಮಾಡಿ ಅತನ್ಯಾಗ ನಿನ್ನ 50,000 ಮಂದಿ ಸ್ಟೇಟಸ್ ಇಟ್ಟಾರ. ಅವಂಗ ಬೇದನ ಅಂತೀವ, ಇವಂಗ ಬೇದನ ಅಂತವ, ಅವಂಗೂ ಬೇದಿಲ್ಲ ಇವಂಗೂ ಬೇದಿಲ್ಲ, ನಿಮ್ ಎಲ್ಲಾರ್ಗಿ ಬೇದಿಲ್ಲ, ಎಲ್ಲಾರ್ಗಿ ಬೇದಿನಿ. ಯಾಕ ಬೇದಿನಿ ಅಂತಂದ್ರ ಪುಣ್ಯಾತ್ಮರ ಸಣ್ಣ ಕುಬುಸಿತ್ತಂದ್ರ ಇನ್ನ ಹುಡುಗ ಹುಟ್ಟೋದೈತಂದ್ರ ಮಕ್ಕಳ ಮೊಮ್ಮಕ್ಕಳ ರಾಜಕಾರಣಿಗಳ ಮಾಲಿ ಹಿಡ್ಕೊಂಡು ಮತ್ತವ್ರ ಮನೆಗೆ ಬರ್ತೀರ, ನಾಚಿಕ್ ಬರಂಗಿಲ್ಲ. ನಿನ್ನೆ ಮುಂಜಾನೆಯಿಂದ ಕೂತೀವಿ, ಮಳ್ಯಾಗ ಕೂತೀವಿ, ನಾವು ಅನ್ನ ಹಾಕಿದಾಗ ನೀವು ಜೀವಂತ. ಒಂದ್ ವೇಳೆ ಈ ರೈತ ಶಕ್ತಿ ಏನ್ರೆ ರಾಜಕಾರಣಕ್ಕೆ ಟರ್ನ್ ಆತಂದ್ರೆ ಎಲ್ಲಾರು ಮನಿ ಕಟ್ಟಿ ಕಲ್ ಕಟ್ಟಿಗೆ ಹಚ್ಚಿ ಬಿಡ್ತೀವಿ. ಹಚ್ರ ಎಲ್ಲರೇ ಸುಮ್ಮ 2 ದಿನ ಕುಂತಾರ ತಪ್ಪು ತಿಳಿದೆ, ನೀ ಎಲ್ಲಾರ ಹಿಂದೆ ಕೂತು ಸುಟ್ಟಿಗೆ ಸಹ 4 ಮಂದಿ ಚೇಲಾಗಳನ್ನ ಕಳಿಸ್ ಹೋರಾಟ ಹಾಳು ಮಾಡೋ ಚಿಂತನೆ ಬೇಡ. ಮನಿ ಮನಿಗೆ ಹೋಗಿ ಕರೆದಿಲ್ಲ ಇವ್ರನ್ನೆಲ್ಲ, ನಾವ ಮನಿ ಮನಿಗೆ ಹೋಗಿ ಕರೆದಿಲ್ಲ. ತಾವ ಅಭಿಮಾನದಿಂದ ಬಂದಿರತಕ್ಕಂತ ರೈತರದಾರ. ನಿನ್ನಂಗೆಲ್ಲರ ಊಟ ಕೊಟ್ಟು ದಾರು ಕೊಟ್ಟು ಗಾಡಿ ಕೊಟ್ಟು ಕರೆಸಿದವ್ರಲ್ಲ.
ಎಲ್ಲರೇ DCC ಬ್ಯಾಂಕಿಗೆ 2 ಲಕ್ಷ 3 ಲಕ್ಷ ಕೊಟ್ಟು ಓಟ್ ಹಾಕಿ ಕಳ್ಳ ಓಟ್ ಹಾಕೊಂಡು ಎಲ್ಲ ರಾಜಕಾರಣ ಮಾಡಿದ ನಮ್ಮ ಮುಂದ್ ನಡೆದಿಲ್ಲ ತಮ್ಮ. ಯಾವ ಬೆಳಗಾವಿ ಜಿಲ್ಲಾದಾಗ ನೀ ಬೇಕಾದ MLA MP ನಿನ್ ಯಾವ ಫ್ಯಾಕ್ಟ್ರಿ ಆದ್ರೂ ಬಂದ್ ಮಾಡೋ ತಾಕತ್ ನಮಗೈತಿ. ರೈತ ಸಂಘ ಅಂತ ತಾಕತ್ ಐತಿ. ನೀ ಎಲ್ಲಾರ ಹೋಗಿ ಮುಖ್ಯಮಂತ್ರಿ ಕಾರ್ಯದರ್ಶಿಗೆ ರಾಜ್ಯಪಾಲಕ್ಕೆ ಸಹಿ ಮಾಡಿಸ್ಕೊಂಡು ಬಂದು ಫ್ಯಾಕ್ಟ್ರಿ ಚಾಲು ಮಾಡಕ್ ನಾಟಕ ಮಾಡಿರ್ಬೇಕು. ನಿನ್ ನಾಟಕ ಕಂಪ್ನಿ ನಮ್ಮ ಮುಂದ್ ನಡೆಯಂಗಿಲ್ಲ. 11 ದಿನ ನೀ ತಲೆಗ್ ತೆಳಗ್ ಹಾಕಿ ಬೆಂಗಳೂರಾಗ ಹೋಗಿ ಕೂತ್ರು ಫ್ಯಾಕ್ಟ್ರಿ ಚಾಲು ಮಾಡಿ ಕೊಟ್ಟಿಲ್ಲ. ಗುರ್ಲಾಪುರ್ ತಾಕತ್ ಯಾವ್ದಂದ್ರ ಇಲ್ಲಿ ಬಂದು ಕೈತ್ ನೋಡಿದ. ಈ ಬಂದೂಕ್ ಮುಂದೆ ಯಾವಂದು ನಡೆಯಂಗಿಲ್ಲ. 1980ರೊಳಗ ನಂಜುಂಡ ಸ್ವಾಮಿಯವರು ಇಬ್ಬರ ರೈತರಿಗೆ ಗೋಲಿಬಾರು ಮಾಡಿದಕ್ಕಾಗಿ ಬೆಂಗಳೂರೊಳಗ ನಿಂತ ನಂಜುಂಡ ಸ್ವಾಮಿಯವ್ರು ಏನ್ ಹೇಳಿದ್ರು ಗೊತ್ತದೇನು? ಜಗತ್ತಿಗೆ ಅನ್ನ ಹಾಕಿದ ಅನ್ನದಾತನಿಗೆ ಗುಂಡು ಹಾಕಿದ ಗುಂಡೂರಾಯನಿಗೆ ಮತ ಹಾಕಬ್ಯಾಡ್ರಿ ಅಂತ ಹೇಳ್ರು. ಗುಂಡೂರಾವ್ ಸರ್ಕಾರ ಬಿದ್ದು ಹೋತು. ಯಾವುದಕ್ಕ? ಬರೇ 13.5 TMC ನೀರಾವರಿಗಾಗಿ, 7.6 TMC ಕುಡಿಯುವ ನೀರಿಗಾಗಿ ಹೋರಾಟಿದ. ನಾನೊಂದು ಎಚ್ಚರಿಕೆ ಕೊಡ್ತೇನೆ ಇಡೀ ರಾಜಕಾರಣಿಗಳಿಗೆ, ಯಾವುದೂ ಶಾಶ್ವತ ಅಲ್ಲ. ನಮ್ಮೂರ ನಮ್ಮ ಜಿಲ್ಲಾದವರು ಸುರೇಶ್ ಅಂಗಡಿ ರೈಲ್ವೆ ಮಂತ್ರಿ ಇದ್ರು, ಕೋಟಿಗಟ್ಲೆ ಹಣ ಇತ್, ವಿಮಾನದೊಳಗ ಅಡ್ಡಾಡ್ತಿದ್ರ, ಐಷಾರಾಮಿ ಜೀವನ ಇತ್. ಕೋವಿಡ್ ದೊಳಗ ತಮ್ಮ ದೆಹಲಿಯಿಂದ ಬೆಳಗಾವ್ ಹೆಣ ಬರ್ಲಿಲ್ಲ, ಹೆಂಡ್ರ ಮಕ್ಕಳ ಮುಟ್ಲಿಲ್ಲ, ಕಟಗಿಲೆ ತಿವ್ದಾರು ಹೆಣ ಉಲ್ಟಾ ಬಿದ್ದ ಟಿವಿಯಾಗ ನೋಡಿರಿಲ್ಲ. ಮೊನ್ನೆ ಮನಮೋಹನ್ ಸಿಂಗ್, ಪಕ್ಷಾತೀತವಾಗಿ ಮಾತಾಡ್ತೇನೆ, ಮೊನ್ನೆ ಮನಮೋಹನ್ ಸಿಂಗ್ ಈ ದೇಶದ ಮಾಜಿ ಪ್ರಧಾನಿ ಸತ್ರು, ಸೂಜಿ ಸಹಿತ ಒಯ್ದಿಲ್ಲ ಎಚ್ಚರ, ಸೂಜಿ ಸಹಿತ ಓದಿಲ್ಲ ಎಚ್ಚರ. ಲಕ್ಷ ಮಂದಿ ಅನ್ನದಾತರ ಕಣ್ಣೀರ ಶಾಪ್ ಹತ್ತಂದ್ರ ನಿಮ್ಮ ರಾಜಕಾರಣ ಎಲ್ಲ ಹಾಳಾಗಿ ಹೋಗ್ತೈತಿ, ಹಾಳಾಗಿ ಹೋಗ್ತೈತಿ. ನಾಳೆ ಕರ್ನಾಟಕ ರಾಜ್ಯೋತ್ಸವ ಐತ್, ಇವತ್ತೊಂದಿನ ಅವಕಾಶ ಕೊಡ್ತೇವೆ. ಜಿಲ್ಲಾ ಉಸ್ತುವಾರಿ ಸಚಿವರ ಈ ಲಕ್ಷ ಮಂದಿಯಿಂದ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಜಿಲ್ಲಾದವ್ರು ನೀವು ಬೆಳೆದ್ರೆ ನಮಗೂ ಗೌರವ ಐತಿ. ನಾಳೆ ಬಂದ 3500 ಘೋಷಣೆ ಮಾಡ್ರಿ. ನಿಮ್ ಬದ್ದಲ್ಲಿ ಏನ್ ನಮಗ್ ವೈಯಕ್ತಿಕ ದ್ವೇಷ ಇಲ್ಲ. ಯಾವ MLA MP ಐತಲ್ಲ, ನಿಮಗ ನಮಗೇನು ಸೀಮೆ ಜಗಳಿಲ್ಲ. ನನ್ನ ಕಬ್ಬ ನನ್ನ ಮಾವಿನ ಗಿಡ ನಿನ್ನ ಕಾಂಪೌಂಡ್ ಒಳಗ್ ಬಂದಿಲ್ಲ, ನಿನ್ನ ನನ್ನಲ್ಲಿ ಬಂದಿಲ್ಲ, ಸೀಮೆ ಜಗಳಿಲ್ಲ. ನಿನ್ನ ಬಾಜು ಮನಿ ಬಾಜು ನಂದೇನು ಮನಿ ಇಲ್ಲ. ಯಾಕ ಕುಂತ ರೈತರು ವಿಚಾರ ಮಾಡ್ರಿ. ನಿಮ್ಮನ್ನ ಆರಿಸಿ ಕೊಟ್ಟಿವಿ, ಮತ ಹಾಕಿವಿ, ನಾಚಿಕ್ ಬರ್ಬೇಕ್, ಅರ್ಥ ಮಾಡ್ಕೋರಿ. ನೀವು ಅನ್ನ ತಿನ್ನುವಾಗ ರಾಜಕಾರಣಿ ಇರ್ಲಿ, ಮಠಾಧೀಶ ಇರ್ಲಿ, ಪೊಲೀಸರು ಇರ್ಲಿ, ಡಾಕ್ಟರ್ ಇರ್ಲಿ, ಇಂಜಿನಿಯರ್ ಇರ್ಲಿ, ಅನ್ನ ತಿನ್ನಾಗ ವಿಚಾರ ಮಾಡ್ರಿ. ಅನ್ನ ತಿನ್ನಾಗ ಏನು ದೇವ್ರಿಗೆ ಬೇಡ್ಕೋರಿ ಅಂದ್ರ, ಯಾವ ರೈತ ಹೊಲದಾಗ ದುಡೋದು ಬೆವರು ಸುರಿಸಿ ಅನ್ನ ದುಡೋದು ನನ್ನ ತಾಟ್ನ್ಯಾಗ ಬಂದು ಊಟ ಬಂದೈತಲ್ಲ, ಅವನ ರೈತ ಹಿಂಗ ಬೀದ್ಯಾಗ ಕುಂಡ್ರಬಾರ್ದು, ಸಾಲ ಆಗಬಾರ್ದು ಅಂತ ಬೇಡ್ಕೊಂಡು ಊಟ ಮಾಡ್ರಿ.
ನಿಮಗೂ ಹೇಳ್ತೀನಿ, ಇಲ್ಲಿ ಏನ್ ಕೊಡಿರಲ್ಲ, ಮನೆಗೆ ಬಂದಿರ್ತಾರೆ ಯಾರೇ ಪರಿಚಯ ಮಾಡಿಸ್ರಿ ಅಂತ ಹೇಳಿ. ಒಬ್ಬ ಮಗ ಡಾಕ್ಟರ್ ಅದಾನ್ರಿ, ಇಂಜಿನಿಯರ್ ಅದಾನ ಅಂತ ಹೇಳ್ತೀವಿ. ಹೊಲದಾಗ ದುಡಿಯುವಂತ ರೈತ ಮಗ ಅದಾನ ಬಿಡ್ರಿ ಅಂತ ಹಂಗ ಅನ್ಬ್ಯಾಡ್ರಿ. ಧರ್ಮ, ಜಾತಿ, ಮತ, ಪಂಥ, ದೊಡ್ಡವ ಸಣ್ಣವಲ್ಲಾರ್ದ ಜಗತ್ತಿಗೆ ಅನ್ನ ಹಾಕವ ನನ್ನ ಮಗ ರೈತ ಅದಾನಂತ ಅಭಿಮಾನ ಹೇಳ್ರಿ. ಇವ್ ಯಾರ್ದು ನಮಗ್ ಬಿಡೇ ಇಲ್ಲ, ಯಾವ MLA ಬಿಡೇ ಇಲ್ಲ. ಯಾವರೇ ಸೂಟ್ಕೇಸ್ ಬೇಕಾರ ಇಲ್ವಾ ನಾನ ಕೊಡ್ತೇನೆ ನಿನಗೆ ಸೂಟ್ಕೇಸ್ ಪಟ್ಟಿ ಮಾಡಿ. ನಾವಿಲ್ಲಿ ಕುಂತೀವಲ್ಲ, ನೀನ್ 50-80 ಸಾವಿರ 100-100 ರೂಪಾಯಿ ಪಟ್ಟಿ ಮಾಡಿ ಗೊಳಿ ಮಾಡಿ ಕೊಟ್ಟಾರ. ಇವತ್ತು ನೂರಾರು ಚೀಲ ಅಕ್ಕಿ ಕೊಡಾಕತ್ತ ರೈತನ ತಾಕತ್ತಿದು. ರೈತ ಸಂಘ ಹೋರಾಟ ಮಾಡೋರು ಪ್ರಾಮಾಣಿಕರದಾರ. ನಂಜುಂಡ ಸ್ವಾಮಿ ಕಾಲ್ ಹೊಳ್ಳೆ ಬಂದೈತಿ, ತೀರ್ಸೇ ಬಿಡ್ತೀವಿ. ತಾಕತ್ ನೋಡ್ರಿ ಬೇಕಾರ ತೀರ್ಸೇ ಬಿಡ್ತೀವಿ. ನೀ ಬೆಕ್ಕಾದ ತಾಕತ್ತಿನಿಂದ ಫ್ಯಾಕ್ಟರಿ ಚಾಲೂ ಮಾಡ್ಬೇಕಂದ್ರ ಮಾಡ್ಕೊಡಂಗಿಲ್ಲ, ಮಾಡ್ಕೊಡಂಗಿಲ್ಲ. ನೀವ್ ಈ ಭಾಗದಾಗ ಅದು ಎಷ್ಟು ಮಂದಿ MLAಗಳಿದಿರಲ್ಲ, ನಾಚಿಕ್ ಬರ್ಬೇಕು. ಸುವರ್ಣಸೌಧ ಬೆಳಗಾವದಾಗ ಐತ್. ಗೆಜೆಟ್ ಪ್ರಕಾರ 13 ಇಲಾಖೆ ಬರ್ಬೇಕು, ಅದರ ಬಗ್ಗೆ ಮಾತಾಡ್ರಿ. ಜ್ಞಾನ ಇಲ್ಲ, ಅಜ್ಞಾನಿಗಳೆಲ್ಲ MLA ಹಾಕ್ಯಾರಿ. ಪೂರ್ಣಚಂದ್ರ ತೇಜಸ್ವಿ ಏನ್ ಹೇಳ್ತಾರೆ ಗೊತ್ತೈತೇನ? ಪುಂಡ ಪೋಖರಿಗಳೆಲ್ಲ ಆರ್ಸಿ ಕೊಟ್ರ ಹಿಂಗ್ ಬೀದ್ಯಾಗ ಕುಂಡ್ರಬೇಕಾಕೈತೆ ಅಂತ ಹೇಳ್ಯಾರ. ನಾ ಹೇಳಿದ್ದಲ್ಲ, ಅರ್ಥ ಮಾಡ್ಕೋರಿ. ಡಾಕ್ಟರ್ BR Ambedkar ಹೇಳ್ಯಾರ, ನೀವು ಸಂಘಟನೆ ಆಗ್ರಿ, ನಿಮ್ಮೆಲ್ಲಾ ಹಕ್ಕು ಕಸ್ಕೊಂತಾರ. ಮುಂದೊಂದಿನ ಕಾಲ ಹೆಂಗ್ ಬರ್ತದಂದ್ರ ನೀವೆಲ್ಲಾ ಒಕ್ಕಟ್ಟಾಗ್ಲಿಕ್ಕೆ ನಿಮ್ ಹಕ್ಕು ಕಸ್ಕೊಂತಾರ ಅಂತ ಹೇಳ್ಯಾರ. ಇವತ್ತು ನಾವು ದಾರ್ಯಾಗ ನಿಂತ್ ಇಷ್ಟೆಲ್ಲ ಅಧಿಕಾರಿಗಳನ್ನ, ಸರ್ಕಾರವನ್ನ, DCSP ನೇರವಾಗಿ ಮಾತಾಡೋ ತಾಕತ್ ಕೊಟ್ಟವರು ಡಾಕ್ಟರ್ BR Ambedkar. ಸಂವಿಧಾನದೊಳಗೊಂದು ವಿಧಿನ ಅದ, 19 ಕ್ಲಾಸ್ 1 ಕ್ಲಾಸ್ A ಅಂತೇಳಿ 19ನೇ ವಿಧಿ. ಇಲ್ಲಾಂದ್ರೆ ಈ ರಾಜಕಾರಣಿಗೆ ಯಾರು ನಮ್ಮನ್ನು ಮಾತಾಡಕ್ ಕೊಡ್ತಿದ್ದಿಲ್ಲ. ನಮಗ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಕೆಂಪು ಮೂತಿಯವ್ರು ಸ್ವಾತಂತ್ರ್ಯ ಕೊಟ್ಟಾರು, ರಾಜಕೀಯ ಮೂತಿಯವ್ರ ಕೈ ಕೊಟ್ಟು ಹೋಗ್ಯಾರ. ಅವರಿಂದ ಸ್ವಾತಂತ್ರ್ಯ ಬೇಕಾಯ್ತು ನಮಗಿನ್ನ. 47ರ ಸ್ವಾತಂತ್ರ್ಯ ಸಿಕ್ಕೈತ್ ಚಲೋ. ಈಗ ಎಲ್ಲಾರ ಈ ತರ 500 ವರ್ಷ ಆಳ್ಸ್ಕೊಂತಿದ್ವಿ ನಾವ್ ಇವ್ರ ಕೈಯಾಗ. ಏನ್ ಮಾತಾಡ್ತಾರ? ಭೂತದ ಬಾಯಾಗ ಭಗವದ್ಗೀತೆ ಮಾತಾಡ್ದಂಗ ವಿಧಾನಸೌಧದಾಗ ಮಾತಾಡ್ತೀರಿ. ಈ ಸಾರಿ ಏನ್ ಕೊಡಿರಲ್ಲ, ನಿಮ್ಮ ನಿಮ್ಮ MLA ಒಂದ್ ಲೆಟರ್ ಕೊಡ್ರಿ. ಅಧಿವೇಶನದಾಗ ಎಲ್ಲರ ಧರ್ಮ ಜಾತಿ ಅದ್ ಹಂಗಾತು, ಸಿಟಿ ರವಿ ಹಿಂಗಾತು, ಲಕ್ಷ್ಮೀ ಹೆಬ್ಬಾಳ್ಕರ್ ಹಿಂಗಾತು, ಏನೂ ಮಾತಾಡಂಗಿಲ್ಲ. 4500 ಕಬ್ಬಿಗೆ ರೇಟ್ ಕೊಡಂತ ಮಾತಾಡ್ರಿ, ಇಲ್ಲ ಮನಿ ಬಿಟ್ಟು ಹೊರಗೆ ಬರ್ಬಿಡ್ಬೇಡ್ರಿ ಅವ್ರು. ನಿಮ್ಮ ನಿಮ್ಮ ಕ್ಷೇತ್ರದಾಗ MLA ಕೊಡ್ರಿ. ಅವ್ ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, JDS ಇರ್ಲಿ, ಒಂದೊಂದು ಲೆಟರ್ ಕೊಡ್ರಿ. ಈ ಸಾರಿ ಉತ್ತರ ಕರ್ನಾಟಕದ ಎಲ್ಲಾ ಜಿಲ್ಲೆ ತೊಗರಿ ಬಂತ್, ಜೋಳ ಬಂತ್, ಕಡ್ಲಿ ಬಂತ್, ದಾಳಂಬರಿ ಬಂತ್, ದ್ರಾಕ್ಷಿ ಬಂತ್, ಏನ್ ಸಮಸ್ಯೆ ಇದ್ರ ಬಗ್ಗೆ ಮಾತಾಡ್ಬೇಕು. ಆಲ್ಮಟ್ಟಿದ್ ಮಾತಾಡ್ಬೇಕು. 519.6 ಎತ್ತರ ಐತ್, 526.254 ಎತ್ತರ ಆಗಬೇಕಾಗೈತ್, ಸಾವಿರಾರು ಕೋಟಿ ಬೇಕಾಯ್ತು, ಅದನ್ನ ಮಾತಾಡ.
ಕಳಸಾ ಬಂಡೂರಿ ಮಾತಾಡ, ಮುಳುಗಡೆ ಬಗ್ಗೆ ಮಾತಾಡ. ನಮ್ ಚುನಾವ್ ಪೂಜಾರಿ ಹೇಳಿದ್ರಲ್ಲ, 12 ಜನ ಯಡಿಯೂರಪ್ಪನ ಕಾರ್ ಮುಂದೆ ಅಡ್ಡ ಬಿದ್ದಾಗ 1200 ಕೊಡಿಸಿದ ತಾಕತ್ ಚುನಾವ್ ಪೂಜಾರಿ ರೈತ ಸಂಘ ಕೈ. ಯಾವ MLA ಕೊಡ್ಸಿಲ್ಲ, ಯಾವ ಸಚಿವನು ಕೊಡ್ಸಿಲ್ಲ. ಮನೇಲಿ ಘಟಪ್ರಭ ಹಿಡ್ದಂಗೆ ಯಾವ ಕೋಳ್ಕರ್ ಅಂತ ಒಬ್ಬ ಅಧಿಕಾರಿ ಅದಾನವ, ಎಲ್ಲಾ ಬೋರ ಬಾವಿ ಕಿತ್ ಹಾಕಕತ್ತಿದ್ದ. ಚುನಪ್ಪ ಪೂಜಾರಿ ಅವ್ರ ನೇತೃತ್ವದಲ್ಲಿ ಹೋದಿವಿ, ಕಟ್ಟಿ ಬಿಡ್ತೀವಿ ಮಗನ ಎಚ್ಚರ ಅಂತ ಹೇಳಿದಾಗ ಹಿಂದ್ ತಕೊಂಡ್ಬಿಟ್ಟವ. ರೈತ ಸಂಘಕ್ಕ ತಾಕತ್ತೈತ್, ಯಾವ ಅಧಿಕಾರಿಗೆ ಭಯ ಅಲ್ಲ. ರೈತ ದೊಡ್ಡವ, ರಾಷ್ಟ್ರಪತಿ ದೊಡ್ಡವಲ್ಲ, ಪ್ರಧಾನಿ ದೊಡ್ಡವಲ್ಲ. ಇವ್ರು ಯಾರಿಲ್ಲ ಅಂದ್ರೆ ಜಗತ್ ನಡೀತೈತ್, ರೈತ ಇಲ್ಲ ಅಂದ್ರೆ ಜಗತ್ ನಡೆಯಂಗಿಲ್ಲ. ನಾಳೆ ಏನರೇ ಪೊಲೀಸ್ ಅಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ತೀನಿ, ಇವತ್ತೇನಾಗ್ತದ ಆಗ್ತದ, ನಾಳೆ ರಾಜ್ಯೋತ್ಸವ, ರೈತರಿಂದ ರೈತರಿಗಾಗಿ ರೈತರಿಗೋತ್ಸವ, ರೈತ ರಾಜ್ಯೋತ್ಸವ ಆಚರಣೆ ಮಾಡ್ತೀವಿ ನಾವೆಲ್ಲ. ವಿರೋಧ ಮಾಡಂಗಿಲ್ಲ. ಆದ್ರ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮೂಲಕ ಎಚ್ಚರಿಕೆ ಕೊಡ್ತೀನಿ, ನಿಮ್ಮ್ಯಾಗ ಬಹಳ ಗೌರವ ಐತಿ, ನಾವಲ್ಲಿ ಬರಂಗಿಲ್ಲ, ನಾವಲ್ಲಿ ಬರಂಗಿಲ್ಲ. ಏನ ಮೀಟಿಂಗ್ ಆಗ್ತದಲ್ಲ ಅದನ್ನ ಬಂದು ಇಲ್ಲೇ ವೇದಿಕೆ ಮ್ಯಾಗ ಹೇಳ್ಬೇಕು, SP ಅವ್ರು ಬರ್ಬೇಕು. ರಾಜಕಾರಣಿಗಳ ಮ್ಯಾಗ ನಮಗೆ ವಿಶ್ವಾಸ ಇಲ್ಲ, DC ಅವ್ರು ನೀವು ಮಾಡ್ಬೇಕು. ಇಲ್ಲಂದ್ರ ನಾವು ಫ್ಯಾಕ್ಟ್ರಿ ಬಂದ್ ಮಾಡಿದಾಗ ಯಾವರೇ ಟ್ರ್ಯಾಕ್ಟರ್ ಸುಟ್ಟಂದ್ರ, ಟ್ರ್ಯಾಕ್ಟರ್ ಕೆಡಿದಂದ್ರ, ಫ್ಯಾಕ್ಟ್ರಿಗೆ ಏನ್ರ ಧಕ್ಕೆ ಆತಂದ್ರ ನಾವು ಕಾರಣೀಭೂತ್ರಲ್ಲ, ಪೊಲೀಸ್ ಅಧಿಕಾರಿಗಳ ಕಾರಣೀಭೂತರು. ನಮ್ಮ ಹೋರಾಟ ಕಟ್ಟಿ ಹೊಡಿತೀನ, ಇನ್ನು ಶಾಂತಿ ಇಲ್ಲ. ನಮ್ಮ ಹುಡುಗರು ಒಂದ್ 20 ಜನ ಇನ್ಕ ಏನೇನೋ ಮಾಡಕತ್ತಿದ್ರ ಬ್ಯಾಡ ಅಂದಂಗ ನಿಂತಾರವ್ರು. ಕಾನೂನು ಕೈ ತಗೊಳವ್ರಲ್ಲ, ಕಲ್ಲು ಒಗೆಯವ್ರಲ್ಲ, ಟೀಕಾ ಮಾಡೋರಲ್ಲ, ನಿಂದ ಮಾಡೋರಲ್ಲ. ಕಬ್ಬಿಗೆ ಒಂದು ರೇಟ್ ತಗೊಳಕ್ ಕುಂತೀವಿ. ಹಳ್ಳಿಯಾಳದೊಳಗ 3200 ರೂಪಾಯಿ ತಗೊಂಡ್ರ ಅವ್ರ ಪಾಪ ಇವತ್ತು ನಮ್ಮ ರೈತ ಸಂಘದವ್ರು, ಒಳ್ಳೇದಾಗ್ಲಿ ಅವ್ರಿಗೆ. ನಾವು ಕೇಳಾಕತ್ತದ್ದು 3500 ಮಾತ್ರ. Satish jarkiholi ಫ್ಯಾಕ್ಟ್ರಿಗೆ FRP ಪ್ರಕಾರ 3234 ರೂಪಾಯಿ ಕೊಡಬಹುದು ಅವ್ರು. ಅದಕ್ಕೆ 300 ಸೇರಿಸಿ 500 ಕೊಟ್ಟು ಬಿಡ್ರಿ, ನೀವು ಉದ್ಧಾರ ಆಗ್ತೀರಿ. ವಿರೋಧ ಮಾಡಬೇಡ್ರಿ. 2 ದಿನ ಕುಂತಾಗ ಜಿಲ್ಲಾದಾಗ ನಿಮಗ ಸ್ವಲ್ಪ ಅರಿವಿರ್ಲಿ. ಓಟ್ ಹಾಕಿರಿ, ಅವ್ರ ಹಿಂದೆ ಬೆಂಡ್ ಹತ್ತೀರಿ. ಒಬ್ಬರ MLA ಬಂದಾನ ಇಲ್ಲಿ, ನಾಚಿಕ್ ಬರಂಗಿಲ್ಲ ಅವ್ರಿಗೆ. ಇಲ್ಲಿ ಯಾರಿಲ್ಲ, ಇಲ್ಲಿ ಹಾಲಿ ಮಾಜಿ MLAಗಳು ಅದಾರಲ್ಲ. ಮೊನ್ನೆ DCC ಬ್ಯಾಂಕಿನಾಗ ಸತ್ತ ಮುದುಕಿಗೆ ಸಹಿತ ಅಕ್ಕಿ ಬಡದ ಓಟ್ ಹಾಕಂದಾರ, ನಾಚಿಕ್ ಬರ್ಬೇಕು ಮಾರ ಇವ್ರಿಗೆಲ್ಲ. ಇನ್ನೊಬ್ರು ಯಾರು ಹೇಳಿದ್ರು ಮೊನ್ನೆ, ನನಗ್ ನಗಿ ಬರ್ತದ, ಅವ ಯಾವ ಸೂಚಕ ನೋಯಕತ್ತಂತ ಕಿಡ್ನಾಪ್ ಮಾಡ್ರಂತ. ಎಂತದೋ ಮಾರ ಜಿಲ್ಲಾದಾಗ ರಾಜಕಾರಣಿ. ಒಟ್ಟ ನನಗ ಅನಸ್ತೈತಿ, ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚಿತವಾಗಿ ಇಲ್ಲಿ ತಕ ಕರೆಕ್ಟ್ ಉಳಿದಂದ್ರ ಕರೆಂಟ್ ಒಂದ ಒಟ್ಟ ಬದ್ಲಾಗಿಲ್ಲ. ಯಾವಾಗ ಮುಟ್ರ ಹಂಗ ಹೊಡಿತೈತಿಲ್ಲ ಅದು. ಅದೊಂದ ನೋಡಿ. ಇನ್ನೊಂದು ಮಾತು ನಾನು ಮಾತು ಮುಗಿಸ್ತೀನಿ. ಈ ಸರ್ಕಾರ ಮತ್ತು ಫ್ಯಾಕ್ಟ್ರಿ ಅವ್ರು ನಮ್ಮನ್ನ ಹೆಂಗ್ ಮಾಡಾಕತ್ಯಾರ ಅಂದ್ರೆ, ಇಬ್ರು ಅಣ್ಣ ತಮ್ಮ ಇದ್ರು, ಹೊಲಕ್ ಹೋಗ್ತಿದ್ರು. ಅಣ್ಣ ಹೋದಾಗ ಒಂದು ಸೀಮಿ ಕಲ್ಲಿತ್ತು. ಅಣ್ಣ ಹೋದಾಗ ಈ ಕಡೆ ಒಯ್ದಿತ್ತು, ತಮ್ಮನ ಕಡೆ ಹೋಗ್ಲಿ ಅಂತ ಹೇಳಿ. ತಮ್ಮ ಹೋದಾಗ ಅಣ್ಣನ ಕಡೆ ಹೋಯ್ತಿದ್ದು ಹೊಲಕ್ ಹೋದಾಗ ಸೀಮಿ ಕಲ್ ಆ ಕಡೆ ಸರಿಲಿ ಅಂತ ಹೇಳಿ. ಆ ಗೋಟದ ಕಲ್ ಯಾರಿತ್ತು ಗೊತ್ತೈತ? ಅನ್ನೋದು ರೈತಿದ್ದ. ಆ ಗೋಟದ ಕಲ್ ಹೇಳುತ್ತಿತ್ತದ, ಒದಿರಿ ಮಕ್ಕಳ ಎಟ್ಟು ಒದಿತೀರಿ ಒದಿರಿ, ನಾಳೆ ನೀವು ಸತ್ತಾಗ ನಿಮ್ಮ ಗೋರಿ ಮ್ಯಾಗ ಗೋಟದ ಕಲ್ಲಾಗಿ ನಾನಾ ಕುಂಡಿರ್ತಂತಿತ್ತು. ಈ ಮಾತಾಡ್ತಾತು ಹಂಗ ಇರ್ಲಿ. ನಾವೇನ್ ನೋಡಿಲ್ಲಿ, ಮಳಿ ಹತ್ಲಿ ಚಳಿ ಹತ್ಲಿ ಅರೆಸ್ಟ್ ಆಗ್ಲಿ, ನೀವು ಗಟ್ಟಿದ್ರಿಲ್ಲ ಅರೆಸ್ಟ್ ಆಗಕ್. ಇಲ್ಲಿ ಭಾಷಣ ಎಲ್ಲಾರು ಮಾಡಾಕತ್ತಾರ. ಇಂಡಲ್ಗದ ಹಾಕಿರಂದ್ರ ನಾ ಪುರಾಣ ಮಾಡ್ತೀನಿ, ಊಟ ಫ್ರೀ ಇರ್ತೈತೆ, ಆರಾಮ್ ಇದ್ ಬಿಡುನಲ್ಲ. ಬೆಕ್ಕಾದಾಗ್ಲಿ ಬೆಕ್ಕಾದಾಗ್ಲಿ ಒಂದ್ ರೇಟ್ ತಗೊಂಡ ಹೋಗುನು, ಯಾವಂದು ಭಯ ಇಲ್ಲ. ಒಂದ್ ಖುಷಿ ಐತಿ. ಹೆಂಗಾರೆ ದೇವ್ರ ಜಾತ್ರೆ ತೇರ್ ಎಳಿತಿರ್ತಾರಲ್ಲ, ಲಕ್ಷ ಮಂದಿ ಇರ್ತಾರ. ನಮ್ ಬಿಜಾಪುರ, ಬಾಗಲಕೋಟ, ಗುರ್ಲಾಪುರ, ರಾಯಬಾಗ್ ಅಂತ ಪರಿಚಯ ಇರಂಗಿಲ್ಲ. ಒಬ್ಬ ಪರಿಚಯ ಇರ್ತಾನೆ, ಹೆಂಗ್ ಕೈ ಮಾಡ್ತಲ್ಲ ನಮ್ಮ ಮನುಷ್ಯ ಅಂತೇಳಿ. ಹಂಗ ಇವತ್ತೇನ್ ಖುಷಿ ಆಗ್ಯದಂದ್ರ, ಇಡೀ ಉತ್ತರ ಕರ್ನಾಟಕದ ರೈತರು ಪಕ್ಷ ಜಾತಿ ಭೇದ ಮರೆತು ಒಂದಾಗಿವಲ್ಲ, ಇದು ನಿಜವಾದ ತಾಕತ್ತೈತಿ. ಏನ್ ಕಬ್ಬ ನಾ ಕೆಲವೊಂದ್ ಮಂದಿ ನೋಡೀನಿ, ಎಂದೂ ರೈತ ಸಂಘ ಬಂದಿಲ್ಲ, ಹೋರಾಟಕ್ ಬಂದಿಲ್ಲ, ಗಾಡಿ ಮಾಡ್ಕೊಂಡ್ ಬಂದಾರ ಪುಣ್ಯಾತ್ಮರಿಗೆ. ನೀವೆಲ್ಲಾರು ಒಂದ್ ಜೋರ್ಲೆ ಚಪ್ಪಾಳೆ ಹೊಡೆದು ಎಲ್ಲರಿಗೂ ಧನ್ಯವಾದ ಸಲ್ಲಿಸ್ತೇವೆ. ಉತ್ತರ ಕರ್ನಾಟಕದೊಳಗ ಗುರ್ಲಾಪುರ ಕ್ರಾಸ್ ಒಳಗ 2 ದಿನದ ಹೋರಾಟ ಸಾಮಾನ್ಯ ಆಗಿಲ್ಲ. ಮಾನ್ಯ ಪ್ರಭಾಕರ್ ಕೋರೆ ಒಂದು ಮಾತಂದಿದೆ ನಮ್ಮ ರೈತರಿಗೆ, ಏ ನಿನ್ ನೋಡಿ ಬಿಡ್ತೀನಿ ಅಂತ ಹೇಳಿದ್ದ. ನಿನ್ನ ತಾಕತ್ತಿದ್ರ ಬಾ, ನಿನ್ನ ನಾವು ನೋಡ್ತೀವಿ ಇಲ್ಲಿ. ನಿನ್ನ ತಾಕತ್ತಿದ್ರ ಬಾ, ನೋಡೋ ತಾಕತ್ತು ನಮಗೈತ್. ರೈತರಿಗೆ ಭಯ ಬೀಳ್ಸಂಗಿಲ್ಲ. ರೈತರ ಬಗ್ಗೆ ಎಚ್ಚರಲೆ ಮಾತಾಡ. ಒಬ್ಬ ಸಕ್ರಿ ಸಚಿವದಾನ ಪುಣ್ಯಾತ್ಮ 2 ದಿನ ಆತ್ ಹೋರಾಟ ನಡೆದೈತ್, ಬರುವಂತ ಮಾನವೀಯತೆ ಇಲ್ಲ, ನಾಚಿಕೆ ಬರ್ಬೇಕು. ಅದಕ್ಕಾಗಿ ಹೇಳ್ತೀನಿ, ಯಾವ್ದು ಫ್ಯಾಕ್ಟ್ರಿ ನಾವು ಚಲೋ ಮಾಡಿಕೊಡಂಗಿಲ್ಲ. DC ಅವ್ರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ, SP ಅವ್ರಿಗೆ ವಿನಂತಿ ಮಾಡಿಕೊಳ್ಳುತ್ತೀವಿ. ರೈತ ಸಂಘ ಚುನಪ್ಪ ಪೂಜಾರಿ ಗಟ್ಟಿ ಹುಲಿ ಐತಿ, ಯಾವಾಗ ಅನ್ಸಂಗಿಲ್ಲ, ಯಾವಾಗೂ ಅನ್ಸಂಗಿಲ್ಲ. ನೀವು ನಮಗ ದೇವ್ರ, ಮತ್ತೊಬ್ಬ ಯಾವ ಸಂಬಂಧ ಇಲ್ಲ. MLA MP ಆದವ್ರೇನ್ ಮ್ಯಾಗಿಂದ ಬಿದ್ದಿಲ್ಲ, ನಾವು ಓಟ್ ಹಾಕಿದಾಗ ಅವರೆಲ್ಲ ಅಧಿಕಾರದಾಗ ಅದಾರ. ಕಸುಗಳು ತಾಕತ್ ನಮಗೈತಿ. ಯಾರು ಕೂಡ ಮನಿಗ್ ಹೋಗ್ಬೇಡ್ರಿ, ಅನಿವಾರ್ಯ ಇದ್ದವ್ರು ಹೋಗ್ರಿ, ನಾವು ಇಲ್ಲೇ ಮನ್ಕೊಂತೀವಿ. ಮನೆಗೆ ಹೋಗಿ ಜಳಕ ಮಾಡಿ ಊಟ ಮಾಡಿ ಮತ್ತೆ ಇಲ್ಲೇ ಬರ್ರಿ, ಅನ್ನ ಹಾಕಿ ಊಟ ಮಾಡೋದು. ನಾಳೆ ಒಂದ್ ಏನಾರ ಘೋಷಣೆ ಆಗ್ತದ. ಈಗ DC ಅವ್ರ ಏನ್ ಹೇಳ್ತಾರ ಅದನ್ನ ನೋಡೋನು, ಮೀಟಿಂಗ್ ಆಗಿ ಏನ್ ಉತ್ತರ ಬರ್ತದ ಅದನ್ನು ನೋಡೋನು. ನಮಗ ಸಮಂಜಸ ಅನ್ಸಿದ್ರ ಮಾತ್ರ ಹೋರಾಟದಿಂದ.
ನಮಗ ರೇಟ್ ಒಪ್ಕೊಂಡಿವಿ ಅಂದ್ರೆ ಅಷ್ಟ ಹೋರಾಟದಿಂದ ಯಾವುದೂ ಮುಚ್ಚು ಮರೆ ಇಲ್ಲ. ಇಲ್ಲಿ ಸಭಾದಾಗ ಏನಾಕೈತಲ್ಲ ಅದ ಫೈನಲ್, ಯಾವುದೇನು ಮುಚ್ಚು ಮರ್ಯಾದೆ ಇಲ್ಲ. ಅದಕ್ಕಾಗಿ ಗಟ್ಟಿ ನಿರ್ಧಾರಕ್ಕೆ ನೀವು ಗಟ್ಟಿಯಾಗ್ರಿ. ಇನ್ನೊಂದ್ ಅರ್ಧ ತಾಸ ಆದ ನಂತರ ಅಧ್ಯಕ್ಷ ನನ್ನ ಕುನಿಸಿ ಒಳಗ್ ಹೋಗ್ಬೇಡ್ರಿ ನೀವು. ಮತ್ ಮಳ್ಯಾಗ ತೋಸ್ಕೊಳತ್ತೀವಿ, ಮರ ಆರಾಮಿಲ್ಲ ಆದ್ರೂ ಕುಂತದೀವಿ ನಾವು ನಿಮ್ಮ ಸಲುವಾಗಿ. ಈ ಸಾರಿ ಒಂದ್ ರೇಟ್ ತಗೊಂಡ್ರಿ ಅಂತಂದ್ರ ರೈತ ಆನಂದ ಇರ್ತಾನ. ನಾವ್ ಯಾಕೆ ಮಾಡಾಕತ್ತೀವಿ ಅಂತಂದ್ರ ಒಂದ್ 500 ರೂಪಾಯಿ ನಿಮಗ್ ಸಿಕ್ತಂದ್ರ ಬ್ಯಾಂಕಿನೊಳಗ್ ಸಾಲ ಮಾಡಂಗಿಲ್ಲ, ಮಕ್ಕಳ ಶಿಕ್ಷಣಕ್ಕೆ ಸಾಲ ಮಾಡಂಗಿಲ್ಲ, ಮಕ್ಕಳ ಮದುವೆಗೆ ಸಾಲ ಮಾಡಂಗಿಲ್ಲ, ಮನಿ ಕಟ್ಟಾಕ ಸಾಲ ಮಾಡಂಗಿಲ್ಲ. ಒಂದು ಗಟ್ಟಿ ನಿರ್ಧಾರ ಮಾಡ್ರಿ, ನಿಮ್ಮ ಜೊತೆ ನಾವಿರ್ತೀವಿ, ನಮ್ಮ ಜೊತೆ ನೀವಿದ್ರೆ ಅದು ಗೆಲುವಾಗ್ತದ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ತಮ್ಮೆಲ್ಲರ ಪಾದಕ್ಕೆ ಅರ್ಪಣೆ.
ನಾಳೆ ಒಂದ ದಿವಸ ಶಾಂತತೆ, ನಾಡ್ದಾದ್ರನ ಗೌರ್ಮೆಂಟ್ ಬೆಂಕಿ ಹಚ್ತೀವ.
ನಮ್ಮ ಅಥಣಿ ತಾಲೂಕಿನ ರೈತ ಸಂಘದ ಮುಖಂಡರಾಗಿರ್ತಕ್ಕಂಥ ಪ್ರಕಾಶ್ ಪೂಜಾರಿ.